ಅಥವಾ ನನಗೆ ಜ್ಯೋತ್ಸ್ನಾ ಅವರ ಬರಹಕ್ಕಿಂತ ಅವರ ಬದುಕೇ ನನ್ನನ್ನು ಹೆಚ್ಚು ಆಕರ್ಷಿಸಿದ್ದು, ನನ್ನನ್ನು ತುಂಬ ಅವರಿಗೆ ಹತ್ತಿರಕ್ಕೆ ಕರ್ಕೊಂಡು ಹೋಗಿದ್ದು ಅಂತ ಅನಿಸುತ್ತೆ. ವೈಚಾರಿಕವಾಗಿ ನಾವು ಹಲವಾರು ಜಗಳಗಳನ್ನು ಆಡ್ತಿದ್ವಿ. ಸುಮಾರು ಸಾಮ್ಯತೆಗಳೆಷ್ಟಿತ್ತೋ ವೈರುಧ್ಯಗಳು ಇತ್ತು ಅವರು ನಂಬಿದ ವಿಚಾರಗಳ ಬಗ್ಗೆ. ಆದರೆ ಎಷ್ಟೇ ಜಗಳ ಆಡಿದ್ರೂ ಜಗಳ ಎಲ್ಲ ಆದಮೇಲೆ ನಾವು ಸ್ನೇಹಿತರ ಸ್ನೇಹಿತೆಯರಾಗೆ ಉಳೀತಿದ್ವಿ ಅನ್ನೋದು ತುಂಬ ಮುಖ್ಯ. ಡಾಕ್ಟರ್ Krishnananda Kamath ಮತ್ತು Jyotsna Kamath ಕುಟುಂಬದ ಎಲ್ಲ ಸದಸ್ಯರು ಇಲ್ಲಿದ್ದೀರಾ, ಎಲ್ರಿಗೂ ನಮಸ್ಕಾರ. ಇದನ್ನು ಒಂದು ರೀತಿಯಲ್ಲಿ ಸಂಸ್ಮರಣೆ ಮತ್ತು ಸಂಭ್ರಮಾಚರಣೆ ಅಂತ ಕರೆದಿದ್ದೀರಾ. ನಿಜವಾದ ಅರ್ಥದಲ್ಲಿ ಇಲ್ಲಿವರೆಗಿನ ಮಾತನ್ನು ಕೇಳಿದಾಗ ಇದೊಂದು ಸಂಭ್ರಮವಾಗಿಯೇ ಇದೆ. ಆದರೆ ಚಿಕ್ಕ ವಿಷಾದ ಏನು ಅಂದರೆ, ನಾವೆಲ್ಲ ಹೀಗೆ ನಗ್ತಾ ಇರುವಾಗ ಜ್ಯೋತ್ಸ್ನಾನೂ ಇಲ್ಲಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ನನಗನ್ಸುತ್ತೆ. ನಾನು ಸಾಹಿತ್ಯದ ವಿದ್ಯಾರ್ಥಿನಿಯಾಗಿ ನನಗೆ ಮೊದಲು ಗೊತ್ತಿದ್ದಿದ್ದು ಕೃಷ್ಣಾನಂದ ಕಾಮತ್ರ ಮಾತ್ರ, ಲೇಖಕರಾಗಿ. ಅವರ ಬೇರೆ ಮುಖಗಳು ನನಗೆ ಗೊತ್ತಿರಲಿಲ್ಲ. ಕಾಲೇಜಿನ ದಿನಗಳಲ್ಲೇ ನಾವು ನಾನೂ ಅಮೆರಿಕೆಗೆ ಹೋಗಿದ್ದೆ, ವಂಗದರ್ಶನ, ಬಸ್ತಾರು, ಈ ಎಲ್ಲ ಕೃತಿಗಳನ್ನು ಓದ್ಕೊಂಡ ನಾವು, ನಾನು ನನ್ನ ಗೆಳತಿಯರು, ಆ್ಯಂಡ್ ವಿಶೇಷವಾಗಿ ನಾನು ಪ್ರವಾಸವನ್ನು ಪ್ರವಾಸ ಸಾಹಿತ್ಯವನ್ನು ಎರಡನ್ನೂ ಇಷ್ಟಪಡೋಳಾದ್ರಿಂದ ಕೃಷ್ಣಾನಂದ ಕಾಮತ್ರನ್ನ ನೋಡಿಲ್ಲದೆ ಇದ್ದರೂ ಕೂಡ ಒಂದು ರೀತಿಯಲ್ಲಿ ನನ್ನ ಮೆಚ್ಚಿನ ಲೇಖಕ ಅನ್ನುವ ಒಂದು ಅಭಿಮಾನವನ್ನು ಬೆಳೆಸ್ಕೊಂಡಿದ್ದೆ. ಆದರೆ ಆಗ ನನಗೆ ಯಾವತ್ತೂ ಜ್ಯೋತ್ಸ್ನಾ ಕಾಮತ್ ಅವ್ರ ಹೆಂಡತಿ ಅಂತ ಗೊತ್ತಿರಲಿಲ್ಲ. ಜ್ಯೋತ್ಸ್ನಾ ಕಾಮತ್ ಏನು ಬರೆದಿದ್ದಾರೆ ಅಂತಲೂ ಗೊತ್ತಿಲ್ಲ, ಅವ್ರು ಏನು ಮಾಡಿದ್ದಾರೆ ಅಂತಲೂ ಗೊತ್ತಿಲ್ಲ. ಆದರೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ನಾನು ಕರ್ನಾಟಕ ಲೇಖಕಿಯರ ಕಾರ್ಯದರ್ಶಿಯ ಕರ್ನಾಟಕ ಲೇಖಕಿಯರ ಸಂಘದ ಕಾರ್ಯದರ್ಶಿಯಾದಾಗ ಜ್ಯೋತ್ಸ್ನಾ ಪರಿಚಯ ಆಯಿತು. ಅದಕ್ಕೆ ಮುಖ್ಯ ಕಾರಣ ನಮ್ಮ ಹೇಮಲತಾ ಮಹಿಷಿಯವರು ಅಧ್ಯಕ್ಷರು, ನಾನು ಕಾರ್ಯದರ್ಶಿ. ಅವರು ಸಂಘದೊಂದಿಗೆ ಅಂತ ಒಂದು ಆತ್ಮೀಯ ಸಂಬಂಧನೂ ಇಟ್ಕೊಂಡಿದ್ರು, ಎಲ್ಲ ಕಾರ್ಯಕ್ರಮಗಳಿಗೆ ಬರ್ತಿದ್ರು. ಅದೆಲ್ಲಕ್ಕಿಂತ ಹೆಚ್ಚಾಗಿ ಅವರ ಮನೆಯ ಕೆಳಗಡೆನೇ ಜ್ಯೋತ್ಸ್ನಾ ಅವ್ರ ಮನೆಯೂ ಇತ್ತು. ಮತ್ತು ಜೋ ಹೇಮಲತಾ ಅವರಿಗೆ ಅವರು ತುಂಬ ಆತ್ಮೀಯ ಸ್ನೇಹಿತೆಯೂ ಆಗಿದ್ದರು. ಈ ಕಾರಣದಿಂದ ನನಗೆ ಜ್ಯೋತ್ಸ್ನಾ ಪರಿಚಯ ಆದರು. ಪರಿಚಯ ಅಷ್ಟೇ, ಒಮ್ಮೆ ಪರಿಚಯ ಆದಮೇಲೆ ಅವ್ರದ್ದು ಅದೆಂತಹ ವ್ಯಕ್ತಿತ್ವ ಅಂತಂದರೆ, ಅವತ್ತಿನಿಂದ ಕೊನೆ ದಿನದವರೆಗೂ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ಅವರು ನನ್ನ ಬದುಕಿನ ಆಪ್ತ ವ್ಯಕ್ತಿಗಳಲ್ಲಿ ಒಬ್ಬರಾದರು. ಅಷ್ಟೇ ಅಲ್ಲ, ನಮ್ಮೆಲ್ಲರ ಒಂದು ರೀತಿ ನಮಗೆ ಆಪ್ತರಾದರು ಅಂತ ಹೇಳಬಹುದು. ಇಲ್ಲಿ ಇಲ್ಲಿಯವರೆಗೂ ಮಾತನಾಡಿದ ಯಾವುದೇ ಮಾತುಗಳಿಗೂ ನಾನು ಟಿಕ್ ಮಾಡಿದೆ. ಈಗ ಅವೆಲ್ಲವನ್ನ ಬಿಟ್ಟ ಒಂದೆರಡು ವಿಚಾರಗಳನ್ನು ಹೇಳ್ತೀನಿ, ಆದಷ್ಟು ಬೇಗ ಮುಗಿಸ್ತೀನಿ. ಆದರೆ ಪ್ರಶಸ್ತಿ ಬಹುಮಾನ ಏನು ಬೇಡ ನನಗೆ. ಬಹುಶಃ ಅವರು ತ ಸೋದರಿ ಸುಷ್ಮಾ ಹೇಳ್ತಾ ಇದ್ರು, ನಾವು ಅವರ ಪತ್ರ ಸಂಸಾರಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ, ಆದರೆ ದೂರ ಇರುವಂತಹ ಗಂಡ ಹೆಂಡತಿಯರು ಸಾಮಾನ್ಯವಾಗಿ ಬರ್ಕೊಂಡ್ರೆ ಏನಿರಬಹುದು ಅನ್ನುವ ಕುತೂಹಲ ಎಲ್ಲ ಇರುತ್ತೆ. ಅವ್ರು ಹೇಳಿದ್ರು ಅದು ಆ ಥರ ಏನೂ ಇರಲಿಲ್ಲ, ಪತ್ರ ಬಂದಾಗ ತಾನು ಓದಿ ಅಲ್ಲಿರೋರಿಗೆಲ್ಲ ಕೊಡ್ತಾ ಇದ್ರಂತೆ. ಆದ್ದರಿಂದ ಅದು ಬರೀ ಗಂಡ ಹೆಂಡತಿಯರ ವೈಯಕ್ತಿಕವಾದ ಸಂಬಂಧದಷ್ಟೇ ಅಲ್ಲ. ನಾವು ಸ್ತ್ರೀವಾದಿ ಚಳುವಳಿನಲ್ಲಿ ಪರ್ಸ್ನಲ್ is political ಅಂತೀವಿ, ಇದು ಇನ್ನೊಂಥರ ಪರ್ಸ್ನಲ್ is ಪೊಲಿಟಿ ಪೊಲಿಟಿಕಲ್ ಅಲ್ಲ, ಪರ್ಸ್ನಲ್ is public ಅನ್ನೋ ಥರ ಅವರ ಬದುಕು ಹೇಗಿತ್ತು ಅಂತಂದರೆ, ಅವರನ್ನು ನಾವು ಮಹಿಳಾ ಸಮುದಾಯದವರು, ನಾನು, ನೇಮಿಚಂದ್ರ, ನಾವೆಲ್ಲರೂ ನಮ್ಗೆ ಅವರೊಂದು ಒಂದು ವಿಚಾರಕ್ಕೆ ಯಾಕೆ ಆದರ್ಶ ಆಗ್ತಾರೆ ಅಂತಂದರೆ, ಅರವತ್ತರ ದಶಕದವರು, ಅವ್ರು ನಮಗಿಂತ ಹಿರಿಯರು. ಮಹಿಳಾ ಶಿಕ್ಷಣ, ಮಹಿಳಾ ಉದ್ಯೋಗ ಅನ್ನೋದೆಲ್ಲ ಆ ನೆಹರು ಯುಗದಲ್ಲಿ ಅದರ ಏನು ಒಂದು ಉತ್ತಮ ಮೌಲ್ಯಗಳಾಗಿತ್ತು ಅದರ ಪ್ರತಿನಿಧಿ ಅವರು. ಯಾ ವಿವಾಹ ಸಂಸ್ಥೆ ಯಾವತ್ತೂ ಹೆಣ್ಣಿಗೆ ಆರ್ಥಿಕ ಹೆಣ್ಣಿಗೆ ಶಕ್ತಿಯನ್ನು ಕೊಡೋದಿಲ್ಲ. ಮದುವೆಯನ್ನು ನೀವು ನಿಮ್ಮ ಬದುಕಿನ ಬೆಂಬಲ ಅಂತಷ್ಟೇ ಭಾವಿಸ್ಕೂಡ್ದು, ಉದ್ಯೋಗ ಎಲ್ಲರೂ ಉದ್ಯೋಗವನ್ನು ಪಡ್ಕೋಬೇಕು, ಆರ್ಥಿಕ ಸ್ವಾತಂತ್ರ್ಯ ಇರಬೇಕು ಅನ್ನುವುದನ್ನು ಗಟ್ಟಿಯಾಗಿ ನಂಬಿದ್ದ ನೆಹರು ಯುಗದ ಅತ್ಯಂತ ಉತ್ತಮ ಮಹಿಳಾ ಪ್ರತಿನಿಧಿ ಜ್ಯೋತ್ಸ್ನಾ ಅಂತ ನನಗನ್ಸುತ್ತೆ. ಈಗಲೂ ಕೂಡ ವರ್ಗಾವಣೆ ಆಗತ್ತೆ ಅಂದರೆ, ನಾನು ಬ್ಯಾಂಕ್ನಲ್ಲಿ ಕೆಲಸ ಮಾಡಿದವಳು, ವರ್ಗಾ ಬ್ಯಾಂಕ್ನಲ್ಲಿ ವರ್ಗಾವಣೆಗಳು ತುಂಬ ಸರ್ವೇ ಸಾಮಾನ್ಯ. ಮುಖ ಚಿಕ್ಕದಾಗತ್ತೆ, ಇಲ್ಲ ಹೋಗ್ಬಿಟ್ಟು ಅಷ್ಟು ದೂರ ಬೇಡ, ಇನ್ನೊಂದು ಸ್ವಲ್ಪ ಹತ್ತಿರ ಕೊಡಿ, ಇಲ್ಲ ಪಕ್ಕದಲ್ಲಿ ಕೊಡಿ, ಈ ಥರದ ಹೊಂದಾಣಿಕೆಗಳನ್ನು ಮಾಡಿಕೊಳ್ಳುವಂತಹ ಪ್ರವೃತ್ತಿ ಈಗಲೂ ಇದೆ. ಎಷ್ಟೋ ಜನ ವರ್ಗಾವಣೆ ಆಯಿತು ಅನ್ನುವ ಕಾರಣಕ್ಕೆ ಕೆಲಸನೇ ಬಿಟ್ಬಿಡೋರು ಇದ್ದಾರೆ, ಅಥವಾ ಹೆಂಡತಿಗೆ ಹೋಗೋಕ್ಕಿಷ್ಟ ಇದ್ದರೂ ಬೆಂಬಲಿಸದೇ ಇರೋ ಗಂಡ ಮತ್ತು ಕುಟುಂಬ ಇದೆ. ಅಂತಹ ಒಂದು ಹಿನ್ನೆಲೆಯಲ್ಲಿ ಜ್ಯೋತ್ಸ್ನಾ ಮತ್ತು ಕಾಮತ್, ಈ ಕೃಷ್ಣಾನಂದ ಕಾಮತ್ ಇಬ್ಬರೂ ಕೂಡ ಒಂದು ತುಂಬ ಒಂದು ದೊಡ್ಡ ಮಟ್ಟದ ಆದರ್ಶದ ವ್ಯಕ್ತಿಗಳಾಗಿ ನಮಗೆ ನಿಲ್ತಾರೆ.
ಯಾರೋ ಮಾತಾಡುವಾಗ ಹೇಳಿದ್ರು, ಅವರ ಬರಹಕ್ಕಿಂತ ಬದುಕು ನಮಗೆ ತುಂಬ ಮುಖ್ಯ, ಬದುಕು ತುಂಬ ದೊಡ್ಡದು. ಯಾಕೆಂದರೆ ಅದಕ್ಕೆ ಹಲವಾರು ಮುಖಗಳಿತ್ತು. ಬರಹ ಅಂದರೆ ಒಂದೇ, ಆದರೆ ಅವರ ಹವ್ಯಾಸಗಳು, ಅವರ ಪ್ರತಿಭೆಯ ಹಲವು ಮುಖಗಳು. ಹಾಗೆ ಈಗ ನಾನು ಅಥವಾ ನನಗೆ ಜ್ಯೋತ್ಸ್ನಾ ಅವರ ಬರಹಕ್ಕಿಂತ ಅವರ ಬದುಕೇ ನನ್ನನ್ನು ಹೆಚ್ಚು ಆಕರ್ಷಿಸಿದ್ದು, ನನ್ನನ್ನು ತುಂಬ ಅವರಿಗೆ ಹತ್ತಿರಕ್ಕೆ ಕರ್ಕೊಂಡು ಹೋಗಿದ್ದು ಅಂತ ಅನಿಸುತ್ತೆ. ವೈಚಾರಿಕವಾಗಿ ನಾವು ಹಲವಾರು ಜಗಳಗಳನ್ನು ಆಡ್ತಿದ್ವಿ. ಸುಮಾರು ಸಾಮ್ಯತೆಗಳೆಷ್ಟಿತ್ತೋ ವೈರುಧ್ಯಗಳು ಇತ್ತು ಅವರು ನಂಬಿದ ವಿಚಾರಗಳ ಬಗ್ಗೆ. ಆದರೆ ಎಷ್ಟೇ ಜಗಳ ಆಡಿದ್ರು ಜಗಳ ಎಲ್ಲ ಆದಮೇಲೆ ನಾವು ಸ್ನೇಹಿತರ ಸ್ನೇಹಿತೆಯರಾಗೆ ಉಳೀತಿದ್ವಿ ಅನ್ನೋದು ತುಂಬ ಮುಖ್ಯ. ಅವರು ಒಂದೆರಡು ಪ್ರಕರಣಗಳನ್ನು ನೆನೆಸ್ಕೊಳ್ಳೋದಾದರೆ, ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಕೊಡಗಿನಲ್ಲಿ ಕರ್ನಾಟಕ ಲೇಖಕಿಯರ ಸಂಘದಿಂದ, ನಾನದನ್ನು ಚಾರಿತ್ರಿಕವಾದ್ದು ಅಂತ ಕರಿತೀನಿ, ಯಾಕೆಂದರೆ ಅಲ್ಲಿಯವರೆಗೂ ಸ್ತ್ರೀವಾದಕ್ಕಾಗೇ ಒಂದು ಶಿಬಿರವನ್ನು ಯಾವ ವಿಶ್ವವಿದ್ಯಾಲಯಗಳು ಅಕಾಡೆಮಿಗಳು ಮಾಡಿಲ್ಲದೆ ಇದ್ದಾಗ ಲೇಖಕಿಯರ ಸಂಘ ಮಾಡಿ ಆ ಶಿಬಿರಕ್ಕೆ ಹೇಮಲತಾ, ನಾನು, ನೇಮಿಚಂದ್ರ ಅವರುಗಳ ಜೊತೆ, ಸುಮಿತ್ರಾಬಾಯಿ, ಶಾಂತಾ ನಾಗರಾಜ್ ಅವರುಗಳ ಜೊತೆ ಜ್ಯೋತ್ಸ್ನಾ ಅವರು ಬಂದಿದ್ದರು. ಆ ಶಿಬಿರದಲ್ಲಿ ಅವರು ಭಾಗವಹಿಸಿದ ರೀತಿ, ಅವರು ಕೊಟ್ಟ ಸಲಹೆಗಳು ಅವೆಲ್ಲ ಇತ್ತಲ್ಲ, ಅದು ಎಷ್ಟು ಮೌಲಿಕವಾಗಿತ್ತು, ಅವರು ಎಷ್ಟು ಗಂಭೀರವಾಗಿ ಆ ವಿಷಯವನ್ನು ನೋಡ್ತಿದ್ರು ಅನ್ನೋದನ್ನು ತೋರಿಸುತ್ತೆ. ಆ ನಂತರ ನಮ್ಮ ನಮ್ಮ ಈಗ ಯಾರ ಹೇಳಿದ್ವಿ, ನಮ್ಮದೊಂದು ಒಂದು ರೀತಿಯೇನು ಇನ್ಫಾರ್ಮಲ್ ಆದ ಒಂದು ಗೆಳತಿಯರ ಕೂಟ ಇತ್ತು. ನಾವು ಪುಸ್ತಕಗಳನ್ನು ಓದಿ ನಮ್ಮಲ್ಲೇ ಒಂಥರ ಸರ್ಕ್ಯುಲೇಟಿಂಗ್ ಲೈಬ್ರರಿ ಥರ ಹಂಚ್ಕೋತಾ ಇದ್ವಿ. ಮತ್ತು ಕೆಲವು ಪುಸ್ತಕಗಳು ಇದನ್ನು ನೀವು ಓದಲೇಬೇಕು ಅಂತ ಹೇಳಿ ನಮಗೆ ಕೊಡ್ತಿದ್ರು. ಹಾಗೆ ನಾವು ಕೂಡ ಅವ್ರಿಗೆ ಹಲವಾರು ಪುಸ್ತಕಗಳನ್ನು ಇದು ಮಾಡಿದ್ದೀವಿ. ನಾಗವೇಣಿಯವರ ಗಾಂಧಿ ಬಂದ ಪುಸ್ತಕವನ್ನು ಓದಿಸಿದ್ದಕ್ಕೆ ಅವರು ನನಗೆ, ಅಯ್ಯೋ ಇದನ್ನು ನೋಡ್ತಾನೇ ಇರಲಿಲ್ಲ, ನೀ ಕೊಟ್ಟಿದ್ದಕ್ಕೆ ಇದು ನಾನು ಓದೋ ಹಾಗಾಯಿತು ಅಂತ ಅದಕ್ಕೊಂದು ಒಳ್ಳೆಯ ವಿಮರ್ಶೆಯನ್ನು ಕೂಡ ಬರ್ಕೊಟ್ರು. ನಾನು ಲೇಖಕಿಯರ ಸಂಘದ ಜೊತೆಗೆ ಅಚಲ ಮತ್ತು ಹೊಸತು ಎರಡೂ ಪತ್ರಿಕೆಗಳಲ್ಲಿ ಕೆಲಸ ಮಾಡೋಳಾಗಿದ್ದರಿಂದ ನಮ್ಮ ಪತ್ರಿಕೆಗಳಿಗೆ ಅವರು ಬರೆದುಕೊಟ್ಟ ಲೇಖನಗಳೇ ಅವರ ವ್ಯಕ್ತಿತ್ವವನ್ನು ಹೇಗೆ ತೋರಿಸುತ್ತೆ ಅಂದರೆ, ಅವರು ಆಕಾಶವಾಣಿಯ ಒಬ್ಬ ದಕ್ಷ ಅಧಿಕಾರಿಯಾಗಿ ಕೂಡ ಹೇಗೆ ನಮ್ಮಂತಹ ದುಡಿಯುವ ಮಹಿಳೆಯರಿಗೆ ಒಂದು ಮಾದರಿ ಆಗ್ತಾರೆ. ಆಕಾಶವಾಣಿನಲ್ಲಿ ತುಂಬ ಜನ ಎಲ್ಲರೂ ಸಿಬ್ಬಂದಿಗಳು ಏನು ಅವರನ್ನು ಇಷ್ಟಪಡ್ತಿರ್ಲಿಲ್ಲ. ಕಾರಣ ಏನು ಅಂದರೆ, ವಿಶೇಷವಾಗಿ ಕೆಲಸ ಕದಿಯೋ ಅಂತಹ ಸಿಬ್ಬಂದಿಗಳು ಅವರನ್ನು ಇಷ್ಟಪಡ್ತಿರ್ಲಿಲ್ಲ. ಇವರು ಅಷ್ಟು ಕಟ್ಟುನಿಟ್ಟಿನ ಶಿಸ್ತಾದ ಅಧಿಕಾರಿಯಾಗಿದ್ದರಿಂದಾನೇ ಅವರ ಅವಧಿಯ ಹಲವಾರು ಕಾರ್ಯಕ್ರಮಗಳು ಎಷ್ಟೊಂದು ಜನನ ಅವರು ಇದಕ್ಕೆ ಕರೆಸಿದ್ರು. ಮತ್ತು ಲೇಖಕಿಯರ ಸಂಘದಲ್ಲಿ ಅನುಪಮ ಪ್ರಶಸ್ತಿ ಪಡೆದ ಎಲ್ಲರನ್ನೂ ಅವರು ನಿಲಯಕ್ಕೆ ಕರೆಸಿ ಅವ್ರದ್ದು ಸಂದರ್ಶನನೋ ಅವ್ರ ಬಗ್ಗೆ ಮಾತುಗಳು ಹೀಗೆಲ್ಲ ಆಡಿಸ್ತಾ ಇದ್ರು. ನನಗಂತೂ ಅವರ ಅವಧಿಯಲ್ಲಿ ನಾನು ಆಕಾಶವಾಣಿಯ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದಕ್ಕೆ ನನಗೆ ಸಾಧ್ಯ ಆಯಿತು. ಇಂಥ ದಕ್ಷ ಅಧಿಕಾರಿ ಮತ್ತು ಅಪಾರವಾದ ಓದು, ತುಂಬ ಓದ್ತಾಯಿದ್ರು. ಎಷ್ಟೆಷ್ಟು ವೈ ವೈವಿಧ್ಯಮಯವಾದ ವಿಷಯಗಳನ್ನು, ಪುಸ್ತಕಗಳನ್ನು ಓದ್ತಾಯಿದ್ರು ಮತ್ತು ನಮ್ಮನ್ನು ಓದಿಸ್ತಾ ಇದ್ರು. ಅದಕ್ಕಾಗಂತೂ ಅವರನ್ನು ನಾನು ಸದಾ ಸದಾ ಸ್ಮರಿಸ್ಕೊಳ್ತೀನಿ. ಕೊನೆಗಾಲದಲ್ಲಿ ಅವರು ನೇಮಿಚಂದ್ರ ಈಗಾಗಲೇ ಹೇಳಿದ ಹಾಗೆ ಅವರ ಕಲ್ಕತ್ತೆಯ ದಿನಗಳ ಪುಸ್ತಕ ಬರೀತಿರುವಾಗ ಅವರಿಗೆ ಸುನೀತಿ ಚೌಧರಿ ಅವರನ್ನು ಅವರು ಯಾವುದೋ ಒಂದು ಸಂದರ್ಭದಲ್ಲಿ ಹೀಗೆ ಭೇಟಿಯಾಗಿದ್ರಂತೆ. ಅವರು ವೈದ್ಯೆ. ಅವರು ಅಷ್ಟೊಂದು ದೊಡ್ಡ ವ್ಯಕ್ತಿ ಅನ್ನೋದು ಆ ಸಂದರ್ಭದಲ್ಲಿ ಅವರಿಗೆ ಗೊತ್ತಿರಲಿಲ್ಲ. ಅವರೇನು ಅವ್ರನ್ನ ಸಂದರ್ಶನ ಮಾಡಿರಲಿಲ್ಲ, ಅವ್ರನ್ನ ಭೇಟಿಯಾಗಿದ್ದರು. ಅವರು ಬರೀತಾ ಹೋಗುವಾಗ, ಅಯ್ಯೋ ಎಷ್ಟು ದೊಡ್ಡ ವ್ಯಕ್ತಿ, ಇವ್ರ ಬಗ್ಗೆ ಏನಾದರೂ ನಾನು ಬರಿಬೇಕು ಅಂತಂದು ನನಗೆ ಫೋನ್ ಮಾಡಿದರು. ಮಾಡಿಬಿಟ್ಟು ಆ ವೇಳೆಗೆ ನಾನು ಬೀನಾದಾಸಳ ಆತ್ಮಚರಿತ್ರೆ ಒಂದು ಅನುವಾದ ಮಾಡಿದ್ದೀನಿ ನಾನು, ಶೃಂಖಲೆಯ ಜೇಂಕಾರ ಅಂತ ಆ ಪುಸ್ತಕ ಕೊಟ್ಟಿದ್ದೆ. ಅದರಲ್ಲಿ ಬಂಗಾಲದ ಕ್ರಾಂತಿಕಾರಿಗಳ ಬಗ್ಗೆ ಎಲ್ಲ ಇದೆ. ಆದರೆ ಈ ಸುನೀತಿ ಚೌಧರಿ ಬಗ್ಗೆ ಇರೋದು ಒಂದೇ ಸಾಲು. ನನಗೆ ಮಾಡಿ, ನೀನೊಬ್ಬಳೇ ಈ ಈ ವಿಷಯದ ಬಗ್ಗೆ ನನಗೆ ಮಾಹಿತಿ ದೊರಕಿಸ್ಕೊಡೋಕ್ಕೆ ಸಾಧ್ಯ, ನನಗೆ ಅದೆಲ್ಲ ಗೊತ್ತಿಲ್ಲ, ನೀ ಸುನೀತಿ ಚೌಧರಿ ಅವ್ರ ಬಗ್ಗೆ ಏನಾದರೂ ಮಾಹಿತಿ ನನಗೆ ಹುಡುಕ್ಕೊಡು ಅಂತ ಹೇಳಿದ್ರು. ನಾನು ವಿಮೆನ್ ರೆವಲ್ಯೂಷನರೀಸ್ ಆಫ್ ಬೆಂಗಾಲ್ ಪುಸ್ತಕ ನನ್ನ ಹತ್ರ ಇತ್ತು, ಅದನ್ನು ನಾನೇ ಓದಿರಲಿಲ್ಲ ಅಷ್ಟೊಂದು. ಅವರು ಕೇಳಿದಾಗ ನಾನೂ ಓದಿ ಅದನ್ನು ಅವ್ರಿಗೆ ಕಳಿಸ್ಕೊಟ್ಟಿದ್ದೆ. ಅಂದರೆ ಹೀಗೆ ಸುಮ್ಮನೆ ನನಗೆ ಅವ್ರಿಗೆ ಗೊತ್ತು ಅಂತ ಅಷ್ಟೇ ಹೇಳಿ ಬಿಡಬಹುದಾಗಿತ್ತು. ಅವರ ಎಷ್ಟು ಆ ಆಸಕ್ತಿ, ಕುತೂಹಲ, ಆಳವಾದ ಕಲಿಯಬೇಕು ಅನ್ನುವ ತವಕ ಇದೆಯಲ್ಲ, ಅದು ಬಹುಶಃ ಇಂದು ತುಂಬ ಅಪರೂಪ ಕಾಣೋದು. ಅವ್ರು ಹೇಳ್ದಂಗೆ ರೀಡ್ ಮೋರ್ ಅನ್ನೋ ಲೆವೆಲ್ಗೆ ಅಲ್ಲಿಗೆ ನಿಲ್ಲಿಸ್ಬಿಡುವಂತಹ ಪ್ರವೃತ್ತಿ ಇವತ್ತು ಹೆಚ್ಚೆಚ್ಚು ಇರುವಾಗ ಈ ಇಬ್ಬರೂ ದಂಪತಿಗಳು ನಾನು ಭಾಗವಹಿಸಿರುವ ಎಲ್ಲ ಸಂಘಟನೆಯ ಎಲ್ಲ ಪತ್ರಿಕೆಗಳಿಗೆ ನನಗೆ ಲೇಖನ ಕೊಟ್ಟಿರಬಹುದು, ಇದೆಲ್ಲ ಮಾಡಿರಬಹುದು. ಆದರೆ ಅವರು ಅವರು ಎಷ್ಟು ವಿಶಿಷ್ಟರಾಗಿ ನಿಲ್ತಾರೆ ಅಂತಂತಂದರೆ ಅನ್ ಅವರ ಬದುಕಿನ, ಅವರನ್ನು ಬರೀ ಸಂಸ್ಮರಣೆ ಮಾಡೋದಲ್ಲ, ಅವರ ಬದುಕಿನ ಮೌಲ್ಯಗಳನ್ನು, ಅವರ ಬದುಕಿದ ರೀತಿಯನ್ನು ನಾವು ಕೂಡ ಸ್ವಲ್ಪ ಆದರೂ ಅಳವಡಿಸ್ಕೊಳ್ಳೋಕೆ ಸಾಧ್ಯವಾ ಅಂತ ಯೋಚನೆ ಮಾಡಬೇಕಾಗತ್ತೆ. ಒಟ್ಟಿನಲ್ಲಿ ಸಂಭ್ರಮವೋ ಸಂಸ್ಮರಣೆಯೋ ಜ್ಯೋತ್ಸ್ನಾ ಅವರನ್ನು ನಾವು ಮತ್ತೆ ಮತ್ತೆ ಜ್ಞಾಪಿಸ್ಕೊಳ್ಳುವ ಒಂದು ಕೆಲಸ ಆಗ್ತಿರಲಿ ಅಂತ ಹೇಳಿ ಈ ಕೆಲಸವನ್ನು ಮಾಡಿದ ಅವರ ಮಗ ವಿಕಾಸ್ ಅವರಿಗೆ ವಿಶೇಷವಾಗಿ ವಂದನೆಗಳನ್ನು ಹೇಳ್ತಾ ಇಲ್ಲಿ ಭಾಗವಹಿಸಿರೋ ಎಲ್ಲರಿಗೂ ನಮಸ್ಕಾರ.